ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 35ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯ ಬಳಿಗೆ ಆಕೆಯನ್ನು ಕಾವಲು ಕಾಯುತ್ತಿದ್ದ ರಾಕ್ಷಸಿಯರಲ್ಲಿ ಒಬ್ಬಳಾದಂತಹ ಸರಮೆಯು ಆಕೆಯ ಸ್ನೇಹವನ್ನು ಬಯಸಿ ಬಂದವಳಾಗಿ ಸೀತೆಗೆ ಸಮಾಧಾನವನ್ನು ಹೇಳುತ್ತಾ ರಾವಣನ ಮಾಯೆಯ ವಿಚಾರವನ್ನು ಆಕೆಗೆ ಮನದಟ್ಟು ಮಾಡಿಕೊಡುತ್ತಾ ರಾವಣನು ವಾಸ್ತವದಲ್ಲಿ ಯುದ್ಧದ ಸಿದ್ಧತೆಯಲ್ಲಿ ತೊಡಗಿರುವನು ಎಂಬ ಎಲ್ಲ ಸೂಚನೆಗಳನ್ನು ಸೀತೆಗೆ ತಿಳಿಸುತ್ತಾ, ಅದೇ ರೀತಿಯಾಗಿ ರಾವಣನ ಮಂತ್ರಾಲೋಚನೆಯ ಸಭೆಯಲ್ಲೂ ಕೂಡ ಗುಪ್ತ ರೀತಿಯಿಂದ ಅದೃಶ್ಯವಾಗಿದ್ದುಕೊಂಡು ಆತನ ಮಾತುಗಳೆಲ್ಲವನ್ನು ಕೇಳಿಕೊಂಡು ಬಂದು ಆ ಸರಮೆಯು ತಿಳಿಸುತ್ತಾಳೆ. ಅದರಂತೆ ರಾವಣನಿಗೆ ಆತನ ವೃದ್ಧ ಮಂತ್ರಿಯು ಸ್ವತಃ ತಾಯಿಯೂ ಕೂಡ ಶ್ರೀರಾಮನು ಸಾಮಾನ್ಯ ವ್ಯಕ್ತಿಯಲ್ಲ, ಬರುತ್ತಿರುವ ವಾನರರು ಸಾಮಾನ್ಯರಲ್ಲ, ಅವರೆಲ್ಲರೂ ದೈವಾಂಶ ಸಂಭೂತರು ಎಂದು ಹೇಳುತ್ತಾ ಅವರ ಆ ರಾವಣನಿಗೆ ನೀನು ಮಾಡುತ್ತಿರುವುದು ತಪ್ಪು, ಕೂಡಲೇ ಸೀತೆಯನ್ನು ಹಿಂದಿರುಗಿಸು ಎಂದು ಅವರು ಹೇಳುತ್ತಿರುವುದನ್ನು ಆ ಸರಮೆಯು ಕೇಳಿಕೊಂಡು ಬಂದು ಸೀತೆಗೆ ತಿಳಿಸುತ್ತಾಳೆ. ಕೇವಲ ಆ ವೃದ್ಧ ಮಂತ್ರಿ ತಾಯಿಯಷ್ಟೇ ಅಲ್ಲ, ಇನ್ನು ಅದೆಷ್ಟೋ ಮಂದಿ ಶ್ರೀರಾಮನಿಗೆ, ಕ್ಷಮಿಸಿ, ರಾವಣನಿಗೆ ನಿರಂತರವಾಗಿ ಆತನು ಮಾಡಿರುವ ತಪ್ಪನ್ನು ತೋರಿಸಿಕೊಡುತ್ತಾ ರಾಮನಲ್ಲಿ ಶರಣಾಗತನಾಗುವಂತೆ ತಿಳಿಸುತ್ತಲೇ ಇದ್ದಾರೆ. ಕೇನ ಶಂಕ ವಿಮಿಶ್ರೇಣ ಭೇರಿ ಶಬ್ದೇನ ನಾದಿನ ಉಪಯಾತಿ ಮಹಾಬಾಹೋ ರಾಮ ಪರಪುರಂಜಯಃ ತನ್ನಿನಾದಂ ನಿಶಮ್ಯಾಥ ರಾವಣೋ ರಾಕ್ಷಸೇಶ್ವರಃ ಮುಹೂರ್ತಂ ಧ್ಯಾನಮಾಸ್ಥಾಯ ಸಚಿವಾನಭ್ಯುದೈಕ್ಷತ.
ಆ ಭೇರಿಯ ನಾದವನ್ನು ಕೇಳಿ ಶತ್ರು ನಗರವನ್ನು ಜಯಿಸುವ ಮಹಾಬಾಹು ಶ್ರೀರಾಮನು ಶಂಖಧ್ವನಿಯಿಂದ ಮಿಶ್ರಿತವಾದ ತುಮುಲನಾದ ಮಾಡುವ ಭೇರಿಯ ಶಬ್ದದೊಂದಿಗೆ ಲಂಕೆಯ ಮೇಲೆ ಆಕ್ರಮಣ ಮಾಡಿದನು. ಆ ಭೇರಿಯ ನಾದ ಕೇಳಿ ರಾಕ್ಷಸರಾಜ ರಾವಣನು ಎರಡು ಗಳಿಗೆ ಏನೋ ವಿಚಾರ ಮಾಡಿದ ಬಳಿಕ ತನ್ನ ಮಂತ್ರಿಗಳ ಕಡೆಗೆ ನೋಡಿದನು.
ಅಥ ತಾನ್ ಸಚಿವಾಂಸ್ತ್ರ ಸರ್ವಾನಾಭಾಷ್ಯ ರಾವಣಃ ಸಭಾಂ ಸನ್ನಾದಯನ್ ಸರ್ವಾಮಿತ್ಯುವಾಚ ಮಹಾಬಲಃ. ಜಗತ್ಸಂತಾಪನ ಕ್ರೂರೋ ಗರ್ಹಯನ್ ರಾಕ್ಷಸೇಶ್ವರಃ.
ಎಲ್ಲ ಮಂತ್ರಿಗಳನ್ನು ಸಂಬೋಧಿಸುತ್ತಾ ಜಗತ್ತಿಗೆ ಸಂತಾಪ ನೀಡುತ್ತಿರುವ ಮಹಾಬಲಿ ಕ್ರೂರಿ ರಾವಣನು ಇಡೀ ಸಭೆಯನ್ನು ಪ್ರತಿಧ್ವನಿಸುತ್ತಾ ಯಾರನ್ನೂ ಆಕ್ಷೇಪಿಸದೆ ಹೇಳಿದನು.
ತರಣಂ ಸಾಗರಸ್ಯಾಸ್ಯ ವಿಕ್ರಮಂ ಬಲಪೌರುಷಂ ಯದುಕ್ತವಂತೋ ರಾಮಸ್ಯ ಭವಂತಸ್ತನ್ಮಯಾ ಶ್ರುತಂ ಭವತಶ್ಚಾಪ್ಯಹಂ ವೇದ್ಮಿ ಯುದ್ಧೇ ಸತ್ಯಪರಾಕ್ರಮಾನ್ ತೂಷ್ಣಿಕಾನೀಕ್ಷತೋನ್ಯೋನ್ಯಂ ವಿದಿತ್ವಾ ರಾಮ ವಿಕ್ರಮಂ.
ರಾಮನ ಪರಾಕ್ರಮ, ಬಲ, ಪೌರುಷ ಹಾಗೂ ಸಮುದ್ರ ಲಂಘನ ಮುಂತಾದ ಮಾತುಗಳೆಲ್ಲವನ್ನೂ ನೀವು ಹೇಳಿದುದು ನಾನು ಕೇಳಿಕೊಂಡೆ. ಆದರೆ ಈಗ ರಾಮನ ಪರಾಕ್ರಮವನ್ನು ತಿಳಿದು ಸುಮ್ಮನೆ ಒಬ್ಬರು ಮತ್ತು ಒಬ್ಬರು ಮತ್ತೊಬ್ಬರ ಮುಖ ನೋಡುತ್ತಿರುವ ನೀವು ರಣರಂಗದಲ್ಲಿ ಸತ್ಯ ಪರಾಕ್ರಮಿ ವೀರರೆಂದೇ ನಾನು ತಿಳಿಯುತ್ತೇನೆ.
ತತಸ್ತು ಸುಮಹಾಪ್ರಾಜ್ಞೋ ಮಾಲ್ಯವನ್ನಾಮ ರಾಕ್ಷಸಃ ರಾವಣಸ್ಯ ವಚಃ ಶ್ರುತ್ವಾ ಇತಿ ಮಾತಾಮಹೋಬ್ರವೀತ್.
ರಾವಣನ ಈ ಕೊಂಕು ನುಡಿಯನ್ನು ಕೇಳಿದ ಬಳಿಕ ರಾವಣನ ತಾತನಾದ ಮಹಾಬುದ್ಧಿವಂತ ಮಾಲ್ಯವಂತ ಎಂಬ ರಾಕ್ಷಸನು ಈ ಪ್ರಕಾರವಾಗಿ ಹೇಳಿದನು.
ವಿದ್ಯಾ ಸ್ವಭಿವಿನೀತೋ ಯೋ ರಾಜಾ ರಾಜನ್ನಯಾನುಗಃ ನ ಶಾಸ್ತಿ ಚಿರಮೈಶ್ವರ್ಯಮರೀಂ ಚ ಕುರುತೆ ವಶೇ.
ರಾಜನೇ, 14 ವಿದ್ಯೆಗಳಲ್ಲಿ ಸುಶಿಕ್ಷಿತ ಮತ್ತು ನೀತಿಯನ್ನು ಅನುಸರಿಸುವ ರಾಜನು ದೀರ್ಘಕಾಲ ರಾಜ್ಯವನ್ನು ಆಳುವನು. ಅವನು ಶತ್ರುಗಳನ್ನು ಕೂಡ ವಶಪಡಿಸಿಕೊಳ್ಳುವನು.
ಸಂದಧಾನೋ ಹಿ ಕಾಲೇನ ವಿಗೃಹ್ಣಾಂಸ್ತಾರಿಭಿಃ ಸಹ ಸ್ವಪಕ್ಷೇ ವರ್ಧನಂ ಕುರ್ವನ್ ಮಹದೈಶ್ವರ್ಯಮಶ್ನುತೆ.
ಸಮಯಕ್ಕನುಸಾರ ಅವಶ್ಯಕತೆ ಬಿದ್ದಾಗ ಶತ್ರುಗಳೊಂದಿಗೆ ಸಂಧಿ ವಿಗ್ರಹ ಮಾಡುವವನು, ತನ್ನ ಪಕ್ಷದ ವೃದ್ಧಿಯಲ್ಲಿ ತೊಡಗಿರುವವನು ಮಹಾ ಐಶ್ವರ್ಯಕ್ಕೆ ಭಾಗಿಯಾಗುತ್ತಾನೆ.
ಹೀಯಮಾನೇನ ಕರ್ತವ್ಯೋ ರಾಜ್ಞಾ ಸಂಧಿಃ ಸಮೇನ ಚ ನ ಶತ್ರುಮವ ಮನ್ಯೇತ ಜಾಯನ್ ಕುರ್ವೀತ ವಿಗ್ರಹಂ.
ಯಾವ ರಾಜನ ಶಕ್ತಿಯು ಕ್ಷೀಣವಾಗಿದೆಯೋ ಅಥವಾ ಯಾರು ಶತ್ರುವಿನಂತೆ ಶಕ್ತಿಶಾಲಿಯಾಗಿದ್ದಾನೋ ಅವನು ಸಂಧಿ ಮಾಡಿಕೊಳ್ಳಬೇಕು. ತನಗಿಂತ ಹೆಚ್ಚು ಇಲ್ಲವೇ ಸಮಾನ ಶಕ್ತಿಯುಳ್ಳ ಶತ್ರುವನ್ನು ಎಂದಿಗೂ ಅಪಮಾನ ಮಾಡಬಾರದು. ಸ್ವತಃ ಶಕ್ತಿಯಲ್ಲಿ ಹೆಚ್ಚಿನವನಾಗಿದ್ದರೆ ಆಗ ಶತ್ರುವಿನೊಂದಿಗೆ ಯುದ್ಧ ಸಾರಬೇಕು. ಇಲ್ಲಿ ರಾಜನೀತಿಯನ್ನು ಆತನು ಬೋಧಿಸುತ್ತಿದ್ದಾನೆ. ತನಗಿಂತ ಬಲವಂತ ಶಕ್ತಿಯುತನಾದಂತಹ ಶತ್ರುವಿನೊಂದಿಗೆ ತಾನು ಆತನಿಗೆ ಅಪಮಾನ ಮಾಡಿದರಾಗಲಿ ಅಥವಾ ಸಂಧಿ ಮಾಡಿಕೊಳ್ಳದೆ ಯುದ್ಧವನ್ನು ಸಾರಲು ಹೋದರೆ ಅಪಜಯವು ಕಟ್ಟಿಟ್ಟ ಬುತ್ತಿ. ಇಲ್ಲಿ ಕಪಿಸೈನ್ಯವು ಬರುವವರೆಗೂ ರಾವಣನಿಗೆ ಅವರ ಸೈನ್ಯದ ಬಲವೆಷ್ಟೆಂದು ತಿಳಿದಿರಲಿಲ್ಲ. ಆದರೆ ಆ ಕಪಿಸೈನ್ಯವು ಸಮುದ್ರವನ್ನೇ ದಾಟಿ ಬಂದಾಗ, ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಸಮುದ್ರವನ್ನೇ ದಾಟಿ ಬಂದಾಗ, ಯಾವುದು ದೇವದಾನವರ ಯಕ್ಷ ಗಂಧರ್ವ ಕಿನ್ನರ ಯಾರಿಂದಲೂ ಕೂಡ ಅಸಾಧ್ಯವಾಗಿತ್ತು, ಯಾರೂ ಕೂಡ ಲಂಕೆಯ ಬಳಿಗೆ ಬರಲು ಸಾಧ್ಯವಿರಲಿಲ್ಲವೋ ಆ ಸಮುದ್ರವನ್ನೇ ದಾಟಿ ಅವರು ಲಂಕೆಯ ಬಳಿಗೆ ಬಂದು ಲಂಕೆಯ ಸಮೀಪಕ್ಕೆ ಬಂದಿರುವಾಗ ಅವರು ಸಾಮಾನ್ಯರಲ್ಲ. ಹಾಗೂ ಲಂಕೆಯ ಸಮೀಪದಲ್ಲಿ ಕಣ್ಣಾರೆ ಸ್ವತಃ ರಾವಣನೇ ಆ ಸೈನ್ಯದ ಆ ಸೈನ್ಯದ ಉದ್ದಗಲಗಳನ್ನು, ಅವರು ಎಷ್ಟರ ಮಟ್ಟಿಗೆ ಭೂಮಿಯನ್ನು ವ್ಯಾಪಿಸಿದ್ದಾರೆ ಎಂಬುದನ್ನು ತನ್ನ ಉಪ್ಪರಿಗೆ ಮೇಲೆ ನಿಂತು ಕಣ್ಣಾರೆ ಕಂಡಿದ್ದಾನೆ. ಆತನ ಮಂತ್ರಿಗಳೇ ಆದ ಶುಕ ಸಾರಣರು ಅಲ್ಲಿದ್ದ ವಾನರ ವೀರರ ಶಕ್ತಿ ಪರಾಕ್ರಮಗಳನ್ನು, ಅವರನ್ನು ಬೆಂಬಲಿಸುತ್ತಿರುವ ಸೈನ್ಯದ ಸಂಖ್ಯೆಗಳನ್ನು ತಿಳಿಸಿದ್ದಾರೆ. ಇಷ್ಟೆಲ್ಲಾ ತಿಳಿದ ಮೇಲೆ ತನ್ನ ಶತ್ರು ತನಗಿಂತಲೂ ಪರಾಕ್ರಮಿ, ತನಗಿಂತಲೂ ಹೆಚ್ಚಿನ ಬೆಂಬಲವನ್ನು ಹೊಂದಿರುವವನು, ಆತನ ಸೈನ್ಯದ ಸಂಖ್ಯೆಯು ಅಪಾರವಾಗಿದೆ ಎಂದು ತಿಳಿದ ಮೇಲೆ ರಾಜನಾದವನು ಯೋಗ್ಯವಾದ ರೀತಿಯಲ್ಲಿ ವಿಚಾರ ಮಾಡಬೇಕಲ್ಲವೇ? ಇಂತಹ ಸಂದರ್ಭಗಳಲ್ಲಿ ಸಂಧಿ ಮಾಡಿಕೊಳ್ಳುವುದು ಉತ್ತಮವೆಂದು ಎಲ್ಲರೂ ರಾವಣನಿಗೆ ಹೇಳುತ್ತಿರುವರು. ಆದರೆ ಕಾಮ ಮದ ಮೋಹಿತನಾದಂತಹ ರಾವಣನು ತನ್ನ ಹಠವನ್ನೇ ಹಿಡಿದುಕೊಂಡು ಕುಳಿತಿರುವನು.
ತನ್ಮಹ್ಯಂ ರೋಚತೆ ಸಂಧಿಃ ಸಹ ರಾಮೇಣ ರಾವಣ ಯಧತ್ವಮಭಿಯುಕ್ತೋಸಿ ಸೀತಾ ತಸ್ಮೈ ಪ್ರದೀಯತಾಂ.
ಅದಕ್ಕೆ ರಾವಣನೇ, ನನಗಾದರೂ ಶ್ರೀರಾಮನೊಂದಿಗೆ ಸಂಧಿ ಮಾಡಿಕೊಳ್ಳುವುದೇ ಸರಿ ಎಂದು ಅನಿಸುತ್ತದೆ. ಯಾರಿಗಾಗಿ ನಿನ್ನ ಮೇಲೆ ಆಕ್ರಮಣವಾಗಿದೆಯೋ ಆ ಸೀತೆಯನ್ನು ನೀನು ರಾಮನಿಗೆ ಹಿಂದಿರುಗಿಸು.
ತಸ್ಯ ದೇವರ್ಷಯಃ ಸರ್ವೇ ಗಂಧರ್ವಾಶ್ಚ ಜಯೈಷಿಣಃ ವಿರೋಧಂ ಮಾಗಮಸ್ತೇನ ಸಂಧಿಸ್ತೇ ತೇನ ರೋಚತಾಂ.
ನೋಡು, ದೇವತೆಗಳು, ಋಷಿಗಳು, ಗಂಧರ್ವರು ಎಲ್ಲರೂ ಶ್ರೀರಾಮನ ವಿಜಯವನ್ನು ಬಯಸುತ್ತಾರೆ. ಆದ್ದರಿಂದ ನೀನು ಅವನಲ್ಲಿ ವಿರೋಧ ಮಾಡಬೇಡ, ಅವನೊಂದಿಗೆ ಸಂಧಿ ಮಾಡಿಕೊಳ್ಳಲು ಇಚ್ಛಿಸು. ಯಾರು ತಾನು ಜಗತ್ತನ್ನೇ ಗೆದ್ದಿರುವೆನೆಂದು ಕೊಚ್ಚಿಕೊಳ್ಳುತ್ತಿದ್ದನೋ, ಸಹಜವಾಗಿಯೇ ಜಗತ್ತನ್ನೇ ಗೆಲ್ಲುವ ವ್ಯಕ್ತಿ ಅನೇಕ ಶತ್ರುಗಳನ್ನು ಹೊಂದಿರಬೇಕಲ್ಲವೇ? ಒಂದಲ್ಲ ಒಂದು ದಿನ ಆ ಶತ್ರುಗಳೆಲ್ಲರೂ ಪರಾಕ್ರಮಿಯಾದಂತಹ ಶತ್ರುವನ್ನು ಆತನು ಎದುರಿಸುವಾಗ ಅವರೆಲ್ಲರೂ ಕೂಡ ಆ ಪರಾಕ್ರಮಿ ಶತ್ರುವನ್ನು ಬೆಂಬಲಿಸುವುದಿಲ್ಲವೇ? ಶತ್ರುವಿನ ಶತ್ರು ಯಾವಾಗಲೂ ಮಿತ್ರನೇ ಆಗಿರುತ್ತಾನೆ. ಈ ಕಾರಣದಿಂದಾಗಿ ಜಗತ್ತನ್ನೇ ಗೆಲ್ಲಲು ಹೊರಟವರೆಲ್ಲ ತಮ್ಮ ಗೆಲುವಿನೊಂದಿಗೆ ಅಷ್ಟೇ ಮಂದಿಯಾದ ಶತ್ರುಗಳನ್ನು ಪಡೆಯುತ್ತಾ ಮುಂದೊಮ್ಮೆ ಆ ಶತ್ರುಗಳೆಲ್ಲರೂ, ಅಂದರೆ ಮುಂದೊಮ್ಮೆ ಈ ಜಗತ್ತನ್ನು ಗೆಲ್ಲಲು ಹೊರಟ ವ್ಯಕ್ತಿ ತಾನು ಬಲಹೀನನಾಗುತ್ತಾನೆ. ಆ ಬಲಹೀನನಾದ ಸಂದರ್ಭದಲ್ಲಿ ಆ ಶತ್ರುಗಳೆಲ್ಲರೂ ಒಟ್ಟಾಗಿ ಆಕ್ರಮಣ ಮಾಡಿ ಆತನನ್ನು ಸೋಲಿಸುವುದು ಜಗತ್ತಿನಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದಿರುವಂತಹ ಪ್ರಕ್ರಿಯೆಯಾಗಿದೆ.
ಅಸ್ಮಜದ್ ಭಗವಾನ್ ಪಕ್ಷೌ ದ್ವಾವೇ ವಹಿ ಪಿತಾಮಹಃ ಸುರಾಣಾಮಸುರಾಣಾಂಚ ಧರ್ಮ ಧರ್ಮೌ ತದಾಶ್ರಯೌ.
ಭಗವಾನ್ ಬ್ರಹ್ಮದೇವರು ಸುರ ಮತ್ತು ಅಸುರ ಎಂಬ ಎರಡೇ ಪಕ್ಷಗಳನ್ನು ಸೃಷ್ಟಿಸಿರುವನು. ಧರ್ಮ ಮತ್ತು ಅಧರ್ಮವೇ ಇವರ ಆಶ್ರಯವಾಗಿದೆ.
ಧರ್ಮೋ ಹಿ ಶ್ರೂಯತೆ ಪಕ್ಷ ಅಮರಾಣಾಂ ಮಹಾತ್ಮನಾಂ ಅಧರ್ಮೋ ರಕ್ಷಸಾಂ ಪಕ್ಷೋ ಹ್ಯಸುರಾಣಾಂಚ ರಾಕ್ಷಸ.
ಮಹಾತ್ಮ, ದೇವತೆಗಳ ಪಕ್ಷ ಧರ್ಮವಾಗಿದೆ. ರಾಕ್ಷಸರಾಜನೇ, ರಾಕ್ಷಸರ ಮತ್ತು ಅಸುರರ ಪಕ್ಷ ಅಧರ್ಮವಾಗಿದೆ ಎಂದು ಕೇಳಲಾಗುತ್ತದೆ. ಧರ್ಮೋ ವೈಗ್ರಸತೆ ಧರ್ಮಂ ಯಥಾ ಕೃತಮಭೂದ್ಯುಗಂ ಅಧರ್ಮೋ ಗ್ರಸತೆ ಧರ್ಮಂ ಯದಾಸ್ತಿಷ್ಯ ಪ್ರವರ್ತತೆ. ಸತ್ಯಯುಗವಿದ್ದಾಗ ಧರ್ಮವು ಬಲಿಷ್ಠವಾಗಿ ಅಧರ್ಮವನ್ನು ನುಂಗಿ ಹಾಕುತ್ತದೆ ಮತ್ತು ಕಲಿಯುಗವು ಬಂದಾಗ ಅಧರ್ಮವೇ ಧರ್ಮವನ್ನು ತುಳಿದು ಬಿಡುತ್ತದೆ. ಎಷ್ಟೋ ಜನರು ಕೇಳಬಹುದು, ಈಗ ರಾಕ್ಷಸರೆಲ್ಲಿದ್ದಾರೆ, ರಾಕ್ಷಸರು ಅಸುರರು ಎಲ್ಲಿದ್ದಾರೆ ಎಂದು. ಅದಕ್ಕಾಗಿ ಹುಡುಕಿಕೊಂಡು ಹೋಗಬೇಕಾದ ಅವಶ್ಯಕತೆ ಇಲ್ಲ. ಯಾರ ಯಾರ ಹೃದಯಗಳಲ್ಲಿ ಹಣವೇ ಮೇಲು, ಧನವೇ ಮೇಲು, ಆಸ್ತಿ ಸಂಪತ್ತುಗಳನ್ನು ಸಂಗ್ರಹಿಸುವುದೇ ಮೇಲು, ಆ ಹಣವಿದ್ದರೆ ತಾನು ಏನನ್ನು ಬೇಕಾದರೂ ಸಾಧಿಸಿಬಿಡುವೆ ಎಂಬ ಮೋಹ ಮದ ಲೋಭಗಳಿಂದಾಗಿ ಅವರಲ್ಲಿ ಕ್ರೋಧವು ಉತ್ಪನ್ನವಾಗಿರುವುದು, ಅವರೇ ಅಸುರಿ ಪ್ರವೃತ್ತಿಯವರು. ಅಸುರರೆಂದರೆ ಕೋರೆದಾಡೆಗಳನ್ನು ಇಟ್ಟುಕೊಂಡು ಪರ್ವತದಂತಹ ದೇಹಧಾರಿಗಳಾಗಿ ಇರಬೇಕೆಂದಿಲ್ಲ. ಅದೆಲ್ಲವೂ ನಮ್ಮ ಮನಸ್ಸಿನಲ್ಲಿ ಉಂಟು ಚಿತ್ರಿಸುವ ಕಾರಣದಿಂದಾಗಿ. ಅಂದರೆ ಅಸುರರೆಂದರೆ ಕೆಟ್ಟವರು, ಅವರು ಬಲಾಢ್ಯರು, ಬೃಹದ್ದೇಹಿಗಳು, ದೈತ್ಯರು ಎಂಬ ಭಾವನೆಯನ್ನು ನಮ್ಮಲ್ಲಿ ಮೂಡಿಸುವ ಸಲುವಾಗಿ ಎಲ್ಲ ಕಾವ್ಯಗಳು ಆ ರೀತಿಯಾಗಿ ಅವರನ್ನು ಬಣ್ಣಿಸುತ್ತವೆಯೇ ಹೊರತು ಅಸುರಿ ಪ್ರವೃತ್ತಿಯವರು ಅಂದಿಗೂ ಇಂದಿಗೂ ಎಲ್ಲ ಕಾಲದಲ್ಲಿಯೂ ಇದ್ದರು. ಹಾಗೂ ಯಾರು ಧರ್ಮವನ್ನು ಪಾಲಿಸುತ್ತಿರುವರೋ ಅವರು ಆ ಅಸುರಿ ಪ್ರವೃತ್ತಿಯವರಿಗೆ ಸೋಲನ್ನು ಉಣಿಸುತ್ತಾ, ಪ್ರತಿಯೊಬ್ಬ ಅಸುರಿ ಪ್ರವೃತ್ತಿಯ ವ್ಯಕ್ತಿಯೂ ಕೂಡ ಜೀವನದ ಅಂತ್ಯಕಾಲದಲ್ಲಿಯಾದರೂ ತಾನು ಮಾಡಿದ್ದು ತಪ್ಪೆನ್ನುವುದರ ಅರಿವು ಮೂಡಿಸಿಕೊಳ್ಳದೆ ಈ ಜಗತ್ತನ್ನು ಬಿಟ್ಟು ಹೋಗುವುದಿಲ್ಲ.
ತತ್ವಯಾಚರತಾ ಲೋಕಾನ್ ಧರ್ಮೋಪಿ ನಿಹತೋ ಮಹಾನ್ ಅಧರ್ಮ ಪ್ರಗೃಹೀತಶ್ಚ ತೇನ ತೇನಾಸ್ಮದ್ಬಲಿನಃ ಪರೇ.
ನೀನು ದಿಗ್ವಿಜಯಕ್ಕಾಗಿ ಎಲ್ಲ ಲೋಕಗಳಲ್ಲಿ ಸಂಚರಿಸುತ್ತಾ ಧರ್ಮವನ್ನು ನಾಶ ಮಾಡಿರುವೆ ಹಾಗೂ ಅಧರ್ಮವನ್ನು ತನ್ನದಾಗಿಸಿಕೊಂಡಿರುವೆ. ಅದಕ್ಕಾಗಿ ನಮ್ಮ ಶತ್ರುಗಳು ನಮಗಿಂತ ಪ್ರಬಲರಾಗಿದ್ದಾರೆ.
ಸಪ್ರಮಾದಾತ್ ಪ್ರವೃದ್ಧಸ್ತೆ ಧರ್ಮೋ ಹಿಗ್ರಸತೆ ಸಿನಃ ವಿವರ್ಧಯತಿ ಪಕ್ಷಂಚ ಸುರಾಣಾಂ ಸುರಭಾವನಃ.
ನಿನ್ನ ಪ್ರಮಾದದಿಂದ ಬೆಳೆದಿರುವ ಅಧರ್ಮರೂಪಿ ಹೆಬ್ಬಾವು ಈಗ ನಮ್ಮನ್ನು ನುಂಗಲು ಬಯಸುತ್ತಿದೆ. ದೇವತೆಗಳಿಂದ ಪಾಲಿಸಲ್ಪಟ್ಟ ಧರ್ಮವು ಶತ್ರು ಪಕ್ಷವನ್ನು ವೃದ್ಧಿ ಮಾಡುತ್ತಾ ಇದೆ.
ವಿಷಯೇಷು ಪ್ರಸಕ್ತೇನ ಯತ್ ಕಾಚಿತ್ ಕಾರಿಣಾ ತ್ವಯಾ ಋಷೀಣಾಮಗ್ನಿಕಲ್ಪಾನಾಮುದ್ವೇಗೋ ಜನಿತೋ ಮಹಾ.
ವಿಷಯಗಳಲ್ಲಿ ಆಸಕ್ತನಾಗಿ ಏನನ್ನೂ ಮಾಡುವ ನೀನು ಮನಸ್ವಿ ಆಚರಣ ಮಾಡಿದ್ದರಿಂದ ಅಗ್ನಿಯಂತಹ ತೇಜಸ್ವಿ ಋಷಿಗಳಿಗೆ ಭಾರೀ ಉದ್ವೇಗ ಉಂಟಾಗಿದೆ.
ತೇಷಾಂ ಪ್ರಭಾವೋ ದುರ್ದರ್ಶ ಪ್ರದೀಪ್ತ ಇವ ಪಾವಕಃ ತಪಸಾ ಭಾವಿತಾತ್ಮಾನೋ ಧರ್ಮಸ್ಯಾನುಗ್ರಹೇ ರತಾಃ.
ಅವರ ಪ್ರಭಾವ ಉರಿಯುವ ಅಗ್ನಿಯಂತೆ ದುರ್ದರ್ಶವಾಗಿದೆ. ಆ ಋಷಿ ಮುನಿಗಳು ತಪಸ್ಸಿನ ಆಚರಣೆಯಿಂದ ತಮ್ಮ ಅಂತಃಕರಣವನ್ನು ಶುದ್ಧಗೊಳಿಸಿಕೊಂಡು ಧರ್ಮದ ಸಂಗ್ರಹದಲ್ಲಿ ತತ್ಪರರಾಗಿರುತ್ತಾರೆ.
ಮುಖೈರ್ಯಜ್ಞೈರ್ಯಜಂತಿ ತೇ ತೈಸ್ತೈರ್ಯತ್ತೇ ದ್ವಿಜಾತಯಃ ಜುಹ್ವತ್ಯಗ್ನಿಂಶ್ಚ ವಿಧಿವತ್ ವೇದಾಂಶ್ಚೋಚೈರಧೀಯತೆ.
ಈ ದ್ವಿಜರು ಮುಖ್ಯ ಮುಖ್ಯ ಯಜ್ಞಗಳ ಮೂಲಕ ಯಜನ ಮಾಡುತ್ತಾರೆ. ವಿಧಿವತ್ತಾಗಿ ಅಗ್ನಿಯಲ್ಲಿ ಆಹುತಿಗಳನ್ನು ಕೊಟ್ಟು ಉಚ್ಚ ಸ್ವರದಲ್ಲಿ ವೇದಗಳನ್ನು ಪಠಿಸುತ್ತಾರೆ.
ಅಭಿಭೂಯ ಚ ರಕ್ಷಾಂಸಿ ಬ್ರಹ್ಮಘೋಷಾನುದೀರಯನ್ ವಿದಿಶೋ ವಿಪ್ರದ್ರುತಾ ಸರ್ವಾ ಸ್ತನಯಿತ್ನುರಿವೋಷ್ಣಗೆ.
ಅವರು ರಾಕ್ಷಸರನ್ನು ಸೋಲಿಸಿ ವೇದ ಮಂತ್ರಗಳ ಧ್ವನಿಯನ್ನು ವಿಸ್ತಾರಗೊಳಿಸಿರುವರು. ಅದು ಅಂದರೆ ಇಲ್ಲಿ ರಾಕ್ಷಸರನ್ನು ಸೋಲಿಸಿ ಎಂದಾಗ ರಾಕ್ಷಸೀ ಪ್ರವೃತ್ತಿ, ಆ ಅಸುರಿ ಪ್ರವೃತ್ತಿ ಏನಿದೆಯೋ, ಎಲ್ಲಿ ಯಜ್ಞಯಾಗಾದಿಗಳು ನಡೆಯುತ್ತಿರುತ್ತವೆಯೋ ಹಾಗೂ ಎಲ್ಲಿ ನಿಷ್ಠೆಯಿಂದ ಭಕ್ತಿಯಿಂದ ಭಗವಂತನ ಪೂಜೆ ನಡೆಯುತ್ತಿರುತ್ತದೆಯೋ, ಆಡಂಬರದ ಪೂಜೆಯಲ್ಲ, ಬೃಹತ್ತಾದ ದೇವಾಲಯವನ್ನು ಲಂಕೆಯಲ್ಲಿಯೂ ಸಾಕಷ್ಟು ದೇವಾಲಯಗಳಿದ್ದವು. ರಾವಣನು ತನ್ನ ವೈಭವಕ್ಕೆ ಸಮನಾದಂತಹ ದೇವಾಲಯಗಳನ್ನು ಕಟ್ಟಿಸುತ್ತಿದ್ದನು. ಆ ರಾವಣನು ಸ್ವತಃ ಶಿವಭಕ್ತನೇ ಆಗಿದ್ದನು. ಆ ತನ್ನ ಶಿವಭಕ್ತಿಯನ್ನು ಆತ ರಾವಣ ಶಿವತಾಂಡವ ಸ್ತೋತ್ರದಲ್ಲಿ ರಾವಣನ ಭಕ್ತಿಯನ್ನು ನೋಡಬೇಕು. ಅಷ್ಟೆಲ್ಲ ಇದ್ದರೂ, ಅಷ್ಟೆಲ್ಲ ತಪಸ್ಸು ಮಾಡಿದ್ದರೂ ಕೂಡ ಯಾವ ಒಂದು ಸಜ್ಜನ ವ್ಯಕ್ತಿತ್ವವಿದೆಯೋ, ಸಜ್ಜನ ಪ್ರವೃತ್ತಿ ಇದೆಯೋ, ಯಾವ ಲೋಕಹಿತದ ಮನಸ್ಥಿತಿ ಇದೆಯೋ, ಆ ಮನಸ್ಥಿತಿಯಿಂದ ಯಾರು, ಏಕೆಂದರೆ ಇಲ್ಲಿ ನೆನಪಿರಲಿ, ಸ್ವತಃ ರಾವಣನು ಕೂಡ ಬ್ರಾಹ್ಮಣನೇ ಆಗಿದ್ದನು. ಆದರೆ ಲೋಕದಲ್ಲಿ ಇಂದಿಗೂ ಅದೆಷ್ಟೋ ಬ್ರಾಹ್ಮಣರು ಲೋಭ ಮೋಹ ಮದಗಳಿಂದಲೇ ತುಂಬಿ ಯಜ್ಞ ಕಾರ್ಯಗಳನ್ನು ಮಾಡುತ್ತಿರುವರು. ಆದರೆ ಯಾರು ಸಾತ್ವಿಕ ಗುಣವನ್ನು ಹೊಂದಿ ಆ ಸಾತ್ವಿಕ ಗುಣದ ಮೂಲಕ ಲೋಕಹಿತಕ್ಕಾಗಿಯೇ ಯಜ್ಞಯಾಗಾದಿಗಳನ್ನು ಮಾಡುತ್ತಿರುವರು, ಅದರಿಂದ ಲೋಕದಲ್ಲಿ ಸಾತ್ವಿಕ ಪ್ರವೃತ್ತಿ ಹೆಚ್ಚುತ್ತದೆ. ಆದರೆ ಮೋಹ ಮದಗಳೇ ತುಂಬಿರುವಂತಹ ಈ ಕಲಿಯುಗದಲ್ಲಿ ಹಣದ ಆಸೆಗಾಗಿ, ಮದ ಮೋಹಗಳಿಂದ, ಯಾವುದೋ ಶಕ್ತಿಯನ್ನು ಗಳಿಸಬೇಕೆಂಬ ಆಸೆಯಿಂದಾಗಲಿ, ಐಶ್ವರ್ಯ ಪುಣ್ಯ ಈ ರೀತಿಯಾಗಿ ಯಾವುದರ ಸಂಪಾದನೆಯ ಆಸೆಯಿಂದಾಗಲಿ ಆ ಆಕಾಂಕ್ಷೆಗಳನ್ನಿಟ್ಟುಕೊಂಡು ಯಜ್ಞಯಾಗಾದಿಗಳನ್ನು ಮಾಡುತ್ತಾ ಹೋದಂತೆ ಅದರಿಂದ ಅಸುರಿ ಪ್ರವೃತ್ತಿಯೇ ಹೆಚ್ಚಾಗುತ್ತಾ ಹೋಗುತ್ತದೆ. ಜಗತ್ತಿನಲ್ಲಿ ಅಸುರಿ ಪ್ರವೃತ್ತಿ ಹಾಗೂ ಸಾತ್ವಿಕ ಪ್ರವೃತ್ತಿಗಳು ಸದಾ ಕಾಲದಲ್ಲಿಯೂ ಇದ್ದೇ ಇರುತ್ತದೆ. ಯಾವಾಗ ಅಸುರಿ ಪ್ರವೃತ್ತಿಯು ಅತ್ಯಂತ ಪ್ರವರ್ಧಮಾನಕ್ಕೆ ಬಂದು ಉನ್ನತ ಸ್ಥಾನಕ್ಕೇರುವುದು, ಆಗ ಆ ಅಸುರಿ ಪ್ರವೃತ್ತಿಯನ್ನು ಹತ್ತಿಕ್ಕಿ ಆ ಸಜ್ಜನ ಪ್ರವೃತ್ತಿಗಳನ್ನು ಎತ್ತಿ ಹಿಡಿಯುವ ಸಲುವಾಗಿ, ಧರ್ಮವನ್ನು ಉತ್ಥಾನ ಮಾಡುವ ಸಲುವಾಗಿ, ಅಧರ್ಮವನ್ನು ತುಳಿಯುವ ಸಲುವಾಗಿ, ದುಷ್ಟರನ್ನು ಶಿಕ್ಷಿಸುವ ಸಲುವಾಗಿ, ಶಿಷ್ಟರನ್ನು ರಕ್ಷಿಸುವ ಸಲುವಾಗಿ ಯಾವುದೋ ಒಂದು ವಿಶಿಷ್ಟ ಶಕ್ತಿಯ ಉದಯವಾಗುತ್ತದೆ. ಆ ವಿಶಿಷ್ಟ ಶಕ್ತಿ ಯಾರು ಬೇಕಾದರೂ ಆಗಿರಬಹುದು. ವ್ಯಕ್ತಿ ರೂಪದಲ್ಲಿ ಪರಮಾತ್ಮನೇ ಅವತಾರವನ್ನೆತ್ತಬೇಕೆಂದಿಲ್ಲ. ಅದು ಸಂಘ ಸಂಸ್ಥೆಗಳಿರಬಹುದು ಅಥವಾ ಒಂದು ಜನರ ಗುಂಪಿರಬಹುದು. ಸಾಮಾನ್ಯ ಜನರಲ್ಲಿಯೂ ಕೂಡ ಆ ಶಕ್ತಿ ಕೆಲಸ ಮಾಡಬಲ್ಲದು. ಪರಮಾತ್ಮನೇ ಅವತಾರವನ್ನೆತ್ತಿ ಬಂದು ಧರ್ಮವನ್ನು ಉದ್ಧರಿಸಬೇಕೆಂದಿಲ್ಲ. ಆ ಶಕ್ತಿಯು ತನ್ನ ಕೆಲಸವನ್ನು ಮಾಡಿಕೊಳ್ಳಲು, ಧರ್ಮವನ್ನು ಹತ್ತಿಕ್ಕಿ ಧರ್ಮವನ್ನು ಉದ್ಧಾರ ಮಾಡಲು, ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಉದ್ಧರಿಸಲು ಯಾವ ವ್ಯಕ್ತಿಗಳನ್ನು ಬಳಸಿಕೊಂಡು ಬೇಕಾದರೂ ಆ ಶಕ್ತಿಯು ತನ್ನ ಕೆಲಸವನ್ನು ಮಾಡಬಲ್ಲದು. ಅದಕ್ಕಾಗಿ ಗ್ರೀಷ್ಮ ಋತುವಿನಲ್ಲಿ ಮೇಘಗಳಂತೆ ರಾಕ್ಷಸರು ಎಲ್ಲ ದಿಕ್ಕುಗಳಿಗೆ ಓಡಿ ಹೋಗುತ್ತಾರೆ. ಯಾವ ಸಮಯದಲ್ಲಿ ಆ ಶಕ್ತಿಯು ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿ ಈ ಇರುವ ಜನರನ್ನೇ ಬಳಸಿಕೊಂಡು, ಇರುವ ವ್ಯಕ್ತಿಗಳನ್ನೇ, ಇರುವ ಚರಾಚರಗಳನ್ನೇ ಬಳಸಿಕೊಂಡು ಅದು ಅಧರ್ಮವನ್ನು ಹತ್ತಿಕ್ಕುತ್ತದೆಯೋ ಆಗ ಅಸುರಿ ಪ್ರವೃತ್ತಿಯನ್ನು ಹೊಂದಿರುವ ರಾಕ್ಷಸರು ಗ್ರೀಷ್ಮ ಋತುವಿನಲ್ಲಿ ಮೋಡಗಳು ಚದುರಿ ಹೋಗುವಂತೆ ಆ ಎಲ್ಲ ರಾಕ್ಷಸರು, ಅಸುರಿ ಪ್ರವೃತ್ತಿಯವರು ಚದುರಿ ಹೋಗುತ್ತಾರೆ.
ಋಷೀಣಾಮಗ್ನಿಕಲ್ಪಾನಾಮಗ್ನಿಹೋತ್ರ ಸಮುತ್ಥಿತಃ ಆದತ್ತೇ ರಕ್ಷಸಾಂ ತೇಜೋ ಧೂಮೋ ವ್ಯಾಪ್ಯ ದಿಶೋ ದಶ.
ಬೆಂಕಿಯಂತಹ ತೇಜಸ್ವಿ ಋಷಿಗಳ ಅಗ್ನಿಹೋತ್ರದಿಂದ ಪ್ರಕಟವಾದ ಹೊಗೆಯು 10 ದಿಕ್ಕುಗಳಲ್ಲಿಯೂ ವ್ಯಾಪಿಸಿ ರಾಕ್ಷಸರ ತೇಜವನ್ನು ಅಪಹರಿಸುತ್ತದೆ. ಸಾಮಾನ್ಯವಾಗಿ ಯಜ್ಞಯಾಗಾದಿಗಳು, ಹೋಮಗಳು ಎಂದಾಗ ನಮ್ಮಲ್ಲೊಂದು ಕಲ್ಪನೆ ಇರುತ್ತದೆ. ಬೆಂಕಿಯನ್ನು ಸೃಷ್ಟಿಸಿಕೊಳ್ಳಬೇಕು, ಅಂದರೆ ಅಗ್ನಿಯನ್ನು ಸೃಷ್ಟಿಸಿಕೊಳ್ಳಬೇಕು. ಅದರಲ್ಲಿ ಆಹುತಿಯನ್ನು ಹಾಕುತ್ತೇವೆ, ಅಂದರೆ ಅದಕ್ಕೆ ತುಪ್ಪವೇ ಮೊದಲಾದಂತಹ ಹಲವು ವಸ್ತುಗಳನ್ನು ಸುರಿಯುತ್ತೇವೆ. ಅದರಿಂದ ಹೊಗೆ ಏಳುತ್ತದೆ. ಆ ಹೊಗೆ ಸರ್ವತ್ರ ವ್ಯಾಪಿಸಿ ನಮಗೆ ಒಳ್ಳೆಯದನ್ನು ಮಾಡುತ್ತದೆ ಎಂದು ಇದು ಸಾಂಕೇತಿಕವಾಗಿ ತೆಗೆದುಕೊಳ್ಳಬೇಕು. ಯಜ್ಞವೆಂದ ಮಾತ್ರಕ್ಕೆ ಅಲ್ಲಿ ಅಗ್ನಿಯೇ ಇರಬೇಕೆಂದಿಲ್ಲ. ಅಗ್ನಿಯು ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದುದು. ನಾವು ಮಾಡುವ ಕಾರ್ಯದಲ್ಲಿ ಅತ್ಯಂತ ಪವಿತ್ರತೆಯು ಒಳಗೊಂಡಿದ್ದು, ಆ ಪವಿತ್ರವಾದ ಅಗ್ನಿ ಎಂಬ ಅಗ್ನಿಯಲ್ಲಿ ನಾವು ಮಾಡುತ್ತಿರುವ ಸಮಸ್ತ ಕಾರ್ಯವನ್ನು ಸಮರ್ಪಿಸಿದಾಗ, ಅಂದರೆ ಹಿಂತಿರುಗಿ ನಮಗೆ ಇಂತಹ ಫಲ ಬೇಕೆಂಬ ಅಪೇಕ್ಷೆಯನ್ನು ಇಟ್ಟುಕೊಳ್ಳದೆ, ಹೇಗೆ ಅಗ್ನಿಯಲ್ಲಿ ಆಹುತಿ ಕೊಟ್ಟ ವಸ್ತುಗಳು ಹಿಂತಿರುಗಿ ಬರುವುದಿಲ್ಲವೋ ಹಾಗೆ ನಾನು ಮಾಡುವ ಕರ್ತವ್ಯಕ್ಕೆ, ನಾನು ಮಾಡುತ್ತಿರುವ ಕಾರ್ಯವನ್ನು ಕರ್ತವ್ಯವೆಂದು ಭಾವಿಸಿ ಅದಕ್ಕೆ ಪ್ರತಿಯಾಗಿ ಯಾವ ಪ್ರತಿಫಲಾಪೇಕ್ಷೆ ಇಲ್ಲದೆ ಯಾವ ವ್ಯಕ್ತಿ ಸಮರ್ಪಿತ ಭಾವದಿಂದ ಸಂಪೂರ್ಣವಾಗಿ ಸಮಾಜಕ್ಕಾಗಿ ತನ್ನನ್ನು ತೊಡಗಿಸಿಕೊಂಡು ನಿಸ್ವಾರ್ಥಿಯಾಗಿ ಬದುಕುತ್ತಾನೆಯೋ ಆಗ ಆತನು ಯಜ್ಞವನ್ನು ಮಾಡುತ್ತಿರುವನು. ತಾನು ಮಾಡುತ್ತಿರುವ ಕರ್ತವ್ಯಗಳನ್ನು, ತಾನು ಮಾಡುತ್ತಿರುವ ಕೆಲಸಗಳನ್ನೇ ಆ ಯಜ್ಞದಲ್ಲಿ ಆಹುತಿ ಕೊಡುತ್ತಿರುವನು. ಆ ಯಜ್ಞದಿಂದ ಮೇಲೇಳುವಂತಹ ಶಕ್ತಿ ಅದೇ ಹೋಮದ ಹೊಗೆಯಾಗಿರುತ್ತದೆ. ಆ ಶಕ್ತಿಯೇ ಜಗತ್ತಿನಲ್ಲಿ ಸತ್ ಶಕ್ತಿಗಳಿಗೆ, ಅಂದರೆ ಯಾವ ಸಜ್ಜನ ವ್ಯಕ್ತಿಗಳಿರುವರು, ಯಾವ ಸತ್ ಶಕ್ತಿಗಳು ಸತ್ಯವೂ ಇರುವುದು, ಆ ದೇವತಾ ಶಕ್ತಿಗಳಿಗೆ ಪುಷ್ಟಿಯನ್ನು ಕೊಡುತ್ತದೆ. ಈ ರೀತಿಯಾಗಿ ವ್ಯಕ್ತಿಯೊಬ್ಬನು ಸಂಪೂರ್ಣವಾಗಿ ಸಮಷ್ಟಿಗೆ ತನ್ನನ್ನು ಸಮರ್ಪಿಸಿಕೊಂಡಾಗ, ಸಮಾಜಕ್ಕಾಗಿ ತನ್ನನ್ನು ಸಂಪೂರ್ಣವಾಗಿ ನಿಸ್ವಾರ್ಥ ಭಾವದಿಂದ ಸಮರ್ಪಿಸಿಕೊಂಡಾಗ ಅದು ಯಜ್ಞವಾಗುತ್ತದೆ. ಆ ಯಜ್ಞದ ಸಮರ್ಪಣೆಯ ಭಾವದಿಂದ ಮೇಲೆದ್ದ ಶಕ್ತಿ ಜಗತ್ತಿನಲ್ಲಿರುವ ಎಲ್ಲ ಸತ್ ಶಕ್ತಿಗಳು, ಅಂದರೆ ದೇವತಾ ಶಕ್ತಿಗಳನ್ನು ಪೋಷಿಸುತ್ತದೆ. ಅದರಿಂದಾಗಿ ದೇವತೆಗಳು ಸಂತೋಷಗೊಂಡು, ಅಂದರೆ ಆ ಸುರ ಶಕ್ತಿಗಳು, ದೇವತಾ ಶಕ್ತಿಗಳು ಸಂತೋಷಗೊಂಡು ನಮ್ಮ ಮೇಲೆ ಎಲ್ಲ ರೀತಿಯಾದಂತಹ ಒಳ್ಳೆಯದಾಗಲೆಂದು ಹರಸುತ್ತಾ ಪುಷ್ಪವೃಷ್ಟಿಯನ್ನು ಕರೆಯುತ್ತಾರೆ. ಸಾಂಕೇತಿಕವಾಗಿ ಗಮನಿಸಿ, ಪುಷ್ಪವೃಷ್ಟಿಯನ್ನು ಕರೆಯುವುದೇ ಆ ಹೋಮದಿಂದ ಎದ್ದ ಹೊಗೆಯಿಂದ ಮೋಡಗಳು ಸೃಷ್ಟಿಯಾಗಿ ಮೋಡಗಳಿಂದ ಮಳೆಗರೆಯುತ್ತವೆ, ಮಳೆಯಿಂದಾಗಿಯೇ ಆಹಾರವು ಉತ್ಪನ್ನವಾಗುತ್ತದೆ. ಇದು ಭಗವದ್ಗೀತೆಯ ಶ್ಲೋಕವಾಗಿದೆ. ಆಹಾರವು ಉತ್ಪನ್ನವಾಗುತ್ತದೆ, ಆ ಆಹಾರದಿಂದಲೇ ನಮ್ಮೆಲ್ಲರ ಪೋಷಣೆಯು ನಡೆಯುತ್ತದೆ. ಈ ರೀತಿಯಾಗಿಯೇ ಯಾವ ಸಮರ್ಪಣಾ ಭಾವದಿಂದ ನಾವು ನಡೆದುಕೊಳ್ಳುತ್ತೇವೆಯೋ ಆ ಸಮರ್ಪಣಾ ಭಾವವೇ ದೇವತೆಗಳಿಗೆ ಶಕ್ತಿಯಾಗಿ ಅದರಿಂದಲೇ ನಮ್ಮೆಲ್ಲರ ಪೋಷಣೆಯು ನಡೆಯುತ್ತದೆ. ಆ ಕಾರಣದಿಂದಾಗಿಯೇ ವ್ಯಕ್ತಿಯೊಬ್ಬನು ಸಂಪೂರ್ಣವಾಗಿ ಸಮಾಜಕ್ಕೆ, ಸಮಾಜದ ಕಾರ್ಯಕ್ಕೆ ತನ್ನನ್ನು ತೊಡಗಿಸಿಕೊಳ್ಳಬೇಕು. ವೈಯಕ್ತಿಕವಾಗಿ ನಮ್ಮ ಬದುಕಿಗಾಗಿ ನಾವು ಏನಾದರೂ ಒಂದು ಕೆಲಸವನ್ನು ಮಾಡಿಕೊಂಡು ನಮ್ಮ ಬದುಕನ್ನು ನಾವು ನೋಡಿಕೊಳ್ಳಲೇಬೇಕು. ಆದರೆ ಅವಕಾಶ ಸಿಕ್ಕಾಗ ಕನಿಷ್ಠ ಸಮಾಜಕ್ಕೆ ತನ್ನನ್ನು ಸಮರ್ಪಿಸಿಕೊಂಡು ಸಮಾಜದ ಉದ್ಧಾರದ ಕಾರ್ಯವನ್ನು ಮಾಡದಿದ್ದರೂ ಚಿಂತೆಯಿಲ್ಲ, ಸಮಾಜವನ್ನು ಹಾಳುಗೆಡಹುವಂತಹ ಕಾರ್ಯವನ್ನು ಮಾಡಿ ಅಸುರಿ ಪಕ್ಷಕ್ಕೆ ಸೇರಬಾರದು. ಸಮಾಜಕ್ಕೆ ಪೂರಕವಾಗಿದ್ದರೆ ಅವರೇ ದೇವತೆಗಳಾಗುತ್ತಾರೆ. ಯಾರು ಸಮಾಜ ವಿರೋಧಿಗಳಾಗಿರುವರೋ, ಸಮಾಜವನ್ನು ವಿರೋಧಿಸುವರೋ, ಸಮಷ್ಟಿಯನ್ನು ವಿರೋಧಿಸುವರೋ ಅವರೇ ಅಸುರಿ ಶಕ್ತಿಗಳಾಗಿ ಅಸುರರ ಪಕ್ಷಕ್ಕೆ ಸೇರುತ್ತಾರೆ. ನೆನಪಿರಲಿ, ಎಂದಿಗೂ ಕೂಡ ಧರ್ಮದ ಪಕ್ಷದಲ್ಲಿರುವಂತಹ ಸಜ್ಜನರಿಗೆ ಗೆಲುವು, ಸುರರಿಗೆ ದೇವತೆಗಳಿಗೆ ಗೆಲುವು. ಯಾರು ಸಮಾಜದ ಪರವಾಗಿರುವರೋ ಅವರಿಗೆ ಗೆಲುವು. ಯಾರು ಸಮಾಜ ವಿರೋಧಿಗಳು ಅವರ ಸಾವು, ಅವರ ಸರ್ವನಾಶ ಖಂಡಿತ.
ತೇಷು ತೇಷು ಚ ದೇಶೇಷು ಪುಣ್ಯೇಷ್ವೇವ ದೃಢವ್ರತೈಃ
ಚರ್ಯಮಾಣಂ ತಪಸ್ತೀವ್ರಂ ಸಂತಾಪಯತಿ ರಾಕ್ಷಸಾನ್. ಬೇರೆ ಬೇರೆ ದೇಶಗಳಲ್ಲಿ ಪುಣ್ಯ ಕರ್ಮಗಳಲ್ಲೇ ತೊಡಗಿದ್ದು ದೃಢತೆಯಿಂದ ಉತ್ತಮ ವ್ರತವನ್ನು ಪಾಲಿಸುವ ಋಷಿಗಳು ಅವರು ಮಾಡುವ ತೀವ್ರ ತಪಸ್ಸೇ ರಾಕ್ಷಸರಿಗೆ ಸಂತಾಪ ಕೊಡುತ್ತಾ ಇದೆ.
ದೇವದಾನವ ಯಕ್ಷೇಭ್ಯೋ ಗೃಹೀತಸ್ತವರಸ್ತ್ವಯಾ ಮನುಷ್ಯಾವಾನರಾರಕ್ಷ ಗೋಲಾಂಗೂಲಾ ಮಹಾಬಲಾಃ ಬಲವಂತ ಇಹಾಗಮ್ಯ ಗರ್ಜಂತಿ ದೃಢ ವಿಕ್ರಮಾಃ.
ನೀನು ದೇವತೆಗಳಿಂದ, ದಾನವರಿಂದ, ರಾಕ್ಷಸರಿಂದ ಅವಧ್ಯನಾಗಲು ವರ ಪಡೆದಿರುವೆ. ಆದರೆ ಮನುಷ್ಯರಿಂದ ಇಲ್ಲ. ಆದರೆ ಇಲ್ಲಾದರೂ ಮನುಷ್ಯರು, ವಾನರರು, ಕರಡಿಗಳು, ಗೋಲಾಂಗುಲರು ಬಂದು ಗರ್ಜಿಸುತ್ತಿದ್ದಾರೆ. ಅವರೆಲ್ಲರೂ ಭಾರೀ ಬಲವಂತರು, ಸೈನ್ಯ ಶಕ್ತಿಯಿಂದ ಸಂಪನ್ನರು, ಸುದೃಢ ಪರಾಕ್ರಮಿಗಳು ಆಗಿದ್ದಾರೆ. ಜಗತ್ತಿನಲ್ಲಿ ಪರಾಕ್ರಮಿಗಳು, ಶಕ್ತಿವಂತರಾದ ವ್ಯಕ್ತಿಗಳಿಂದ ರಕ್ಷಣೆಯನ್ನು ಪಡೆಯಬೇಕೆಂದು ನಾವು ಪ್ರಯತ್ನಿಸುತ್ತಿರುವಾಗ ದುರ್ಬಲರಾದ ವ್ಯಕ್ತಿಗಳಲ್ಲೂ ಶಕ್ತಿ ತುಂಬಿ ಅವರಿಂದಲೇ ಕೆಲಸ ಮಾಡಿಸುವಷ್ಟು ಶಕ್ತಿ ಆ ದಿವ್ಯ ಶಕ್ತಿಗಿದೆ. ಅದು ಕೆಲಸವನ್ನು ಯಾರಿಂದ ಬೇಕಾದರೂ ಮಾಡಿಸಬಲ್ಲದು.
ಉತ್ಪತಾನ್ ವಿವಿಧಾನ್ ದೃಷ್ಟ್ವಾ ಘೋರಾನ್ ಬಹುವಿಧಾನ್ ಬಹೂನ್ ವಿನಾಶಮನು ಪಶ್ಯಾಮಿ ಸರ್ವೇಷಾಂ ರಕ್ಷಸಾಮಹಂ.
ಅನೇಕ ಪ್ರಕಾರದ ಬಹಳಷ್ಟು ಭಯಂಕರ ಉತ್ಪಾತಗಳನ್ನು ಗಮನಿಸಿ ಈ ರಾಕ್ಷಸರೆಲ್ಲರ ವಿನಾಶದ ಸಂದರ್ಭವೇ ಇದಿರಾಗಿದೆ ಎಂದು ನೋಡುತ್ತಾ ಇದ್ದೇನೆ.
ಖರಾಭಿಸ್ತನಿತಾ ಘೋರಾ ಮೇಘ ಪ್ರತಿಭಯಂಕರಾಃ ಶೋಣಿತೇನಾಭಿವರ್ಷಂತಿ ಲಂಕಾಮುಷ್ಣೇನ ಸರ್ವತಃ.
ಘೋರ ಭಯಂಕರ ಮೇಘಗಳು ಪ್ರಚಂಡವಾಗಿ ಗರ್ಜಿಸುತ್ತಾ ಲಂಕೆಯ ಮೇಲೆ ಎಲ್ಲೆಡೆ ಬಿಸಿಯಾದ ರಕ್ತದ ಮಳೆಯನ್ನೇ ಸುರಿಸುತ್ತಿವೆ.
ರುದತಾಂ ವಾಹನಾನಾಂಚ ಪ್ರಪತಂತ್ಯಶ್ರುಬಿಂದವಃ ರಜೋಧ್ವಸ್ತ ವಿವರ್ಣಾಶ್ಚ ನ ಪ್ರಭಾಂತಿ ಯಥಾಪುರಂ.
ಆನೆ ಕುದುರೆಗಳು ಅಳುತ್ತಿವೆ. ಅವುಗಳ ಕಣ್ಣುಗಳಿಂದ ಕಣ್ಣೀರು ತೊಟ್ಟಿಕ್ಕುತ್ತಿದೆ. ದಿಕ್ಕುಗಳು ಧೂಳಿನಿಂದ ತುಂಬಿ ಮಲಿನವಾಗಿ ಈಗ ಮೊದಲಿನಂತೆ ಪ್ರಕಾಶಿಸುವುದಿಲ್ಲ.
ವ್ಯಾಲ ಗೋಮಾಯವೋ ಗರ್ದ್ರದ್ರ ಭಾಷ್ಯಂತಿ ಚ ಸುಭೈರವಂ ಪ್ರವಿಶ್ಯ ಲಂಕಾಮಾರಾಮೆ ಸಮವಾಯಾಂಶ್ಚ ಕುರ್ವತೆ.
ಮಾಂಸಾಹಾರಿ ಹಿಂಸಕ ಪಶುಗಳು, ರಣಹದ್ದು ಗಿಡುಗಗಳು ಭಯಂಕರವಾಗಿ ಕೂಗುತ್ತಾ ಲಂಕೆಯ ಉಪವನವನ್ನು ಹೊಕ್ಕು ಗುಂಪು ಗುಂಪಾಗಿ ಕುಳಿತಿವೆ.
ಕಾಲಿಕಾ ಪಾಂಡುರೈರ್ದಂತೈ ಪ್ರಹಸಂತ್ಯಗ್ರತಸ್ಥಿತಾಃ.
ಸ್ತ್ರಿಯಃ ಸ್ವಪ್ನೇಷು ಮುಷ್ಣಂತ್ಯೋ ಗೃಹಾಣಿ ಪ್ರತಿಭಾಷ್ಯ ಚ.
ಸ್ವಪ್ನದಲ್ಲಿ ಕಪ್ಪಾದ ಸ್ತ್ರೀಯರು ತಮ್ಮ ಹಳದಿ ಹಲ್ಲುಗಳನ್ನು ತೋರಿಸುತ್ತಾ ಎದುರಿಗೆ ಬಂದು ನಿಲ್ಲುವುದು ಮತ್ತು ಪ್ರತಿಕೂಲ ಮಾತುಗಳನ್ನಾಡುತ್ತಾ ಮನೆಯ ವಸ್ತುಗಳನ್ನು ಕದ್ದು ಜೋರಾಗಿ ನಗುತ್ತಿರುವರು.
ಗೃಹಾಣಾಂ ಬಲಿಕರ್ಮಾಣಿ ಶ್ವಾನಃ ಪರ್ಯುಪಭುಂಜತೆ ಖರಾಘೋಷು ಪ್ರಜಾಯಂತೆ ಮೂಷಿಕಾ ನಕುಲೇಷು ಚ.
ಮನೆಯಲ್ಲಿ ಮಾಡುವ ಬಲಿಕರ್ಮದ ಬಲಿಯನ್ನು ನಾಯಿಗಳು ತಿಂದು ಬಿಡುತ್ತವೆ. ದನಗಳಿಂದ ಕತ್ತೆಗಳು ಮತ್ತು ಮುಂಗುಸಿಯಿಂದ ಇಲಿಗಳು ಹುಟ್ಟುತ್ತವೆ.
ಮಾರ್ಜಾರಾ ದ್ವೀಪಿಭಿಃ ಸಾರ್ಧಂ ಸೂಕರಾಶುನಕೈಃ ಸಹ ಕಿನ್ನರಾ ರಾಕ್ಷಸೈಶ್ಚಾಪಿ ಸಮೀರ್ಯುರ್ಮಾನುಷೈಃ ಸಹ.
ಹುಲಿಗಳ ಜೊತೆಗೆ ಬೆಕ್ಕುಗಳು, ನಾಯಿಗಳೊಂದಿಗೆ ಹಂದಿಗಳು, ರಾಕ್ಷಸರು ಮತ್ತು ಮನುಷ್ಯರೊಂದಿಗೆ ಕಿನ್ನರರು ಸಮಾಗಮವನ್ನು ಮಾಡುತ್ತಿದ್ದಾರೆ.
ಪಾಂಡುರ ರಕ್ತಪಾದಾಶ್ಚ ವಿಹಗಾ ಕಾಲಚೋದಿತಾಃ ರಾಕ್ಷಸಾನಾಂ ವಿನಾಶಾಯ ಕಪೋತಾ ವಿಚರಂತಿ ಚ.
ಬಿಳಿಯ ರೆಕ್ಕೆ ಮತ್ತು ಕೆಂಪಾದ ಕಾಲುಗಳುಳ್ಳ ಪಾರಿವಾಳಗಳು ದೈವ ಪ್ರೇರಣೆಯಿಂದ ರಾಕ್ಷಸರ ಭಾವಿ ವಿನಾಶವನ್ನು ಸೂಚಿಸುತ್ತಾ ಎಲ್ಲೆಡೆ ಸುತ್ತುತ್ತಿವೆ.
ಕೀಚಿಕೂಚೀತಿ ವಾಸಂತಃ ಶಾರಿಕಾ ವೇಶ್ಮಸು ಸ್ಥಿತಾ ಪತಂತಿ ಗ್ರಥಿತಾಶ್ಚಾಪಿ ನಿರ್ಜಿತಾಃ ಕಲಹೈಷಿಭಿಃ.
ಮನೆಯಲ್ಲಿದ್ದ ಸಾರಿಕ ಪಕ್ಷಿಗಳು ಕಲಹದ ಇಚ್ಛೆಯಿಂದ ಇತರ ಪಕ್ಷಿಗಳೊಂದಿಗೆ ಚೂ ಚೂ ಮಾಡುತ್ತಾ ಜಗಳಕ್ಕಿಳಿದು ಅವುಗಳಿಂದ ಸೋತು ನೆಲಕ್ಕೆ ಬಿದ್ದು ಬಿಡುತ್ತಿವೆ.
ಪಕ್ಷಿಣಶ್ಚ ಮೃಗಾಃ ಸರ್ವೇ ಪ್ರತ್ಯಾದಿತ್ಯಂ ರುದಂತಿ ಚ ಕರಾಲೋ ವಿಕಟೋ ಮುಂಡಃ ಪುರುಷಃ ಕೃಷ್ಣಪಿಂಗಲಃ ಕಾಲೋ ಗೃಹಾಣಿ ಸರ್ವೇಷಾಂ ಕಾಲೇ ಕಾಲೇನ್ವವೇಕ್ಷತೆ.
ಮೃಗ ಪಕ್ಷಿಗಳು ಸೂರ್ಯನತ್ತ ಮುಖ ಮಾಡಿ ಕೂಗುತ್ತಿವೆ. ವಿಕರಾಳ, ವಿಕಟ, ಕಪ್ಪು ಮತ್ತು ಬೂದು ಬಣ್ಣದ ತಲೆ ಬೋಳಿಸಿದ ಪುರುಷರ ರೂಪವನ್ನು ಧರಿಸಿ ಕಾಲನೇ ನಮ್ಮೆಲ್ಲರ ಮನೆಗಳ ಕಡೆಗೆ ನೋಡುತ್ತಿರುವನು.
ಏತಾನ್ಯನ್ಯಾನಿ ದುಷ್ಟಾನಿ ನಿಮಿತ್ತಾನ್ಯುಪತಂತಿ ಚ ವಿಷ್ಣುಂ ಮನ್ಯಾಮಹೇ ರಾಮಂ ಮಾನುಷಂ ರೂಪಮಾಸ್ಥಿತಂ ನ ಹಿ ಮಾನುಷಮಾತ್ರೋऽಸೌ ರಾಘವೋ ದೃಢವಿಕ್ರಮಃ ಯೇನ ಬದ್ಧಃ ಸಮುದ್ರೇ ಚ ಸೇತುಃ ಸ ಪರಮಾದ್ಭುತಃ ಕುರುಷ್ವ ನರರಾಜೇನ ಸಂಧಿಂ ರಾಮೇಣ ರಾವಣ ಜ್ಞಾತ್ವಾವಧಾರ್ಯ ಕರ್ಮಾಣಿ ಕ್ರಿಯತಾಮಾಯತಿ ಕ್ರಮಂ.
ಇಂತಹ ಅನೇಕ ಅಪಶಕುನಗಳು ಆಗುತ್ತಿವೆ. ಸಾಕ್ಷಾತ್ ಭಗವಾನ್ ವಿಷ್ಣುವೇ ಮಾನವ ರೂಪ ಧರಿಸಿ ರಾಮನಾಗಿ ಬಂದಿರುವನು ಎಂದು ನಾನು ತಿಳಿಯುತ್ತೇನೆ. ಅವನು ಸಮುದ್ರಕ್ಕೆ ಅತ್ಯಂತ ಅದ್ಭುತ ಸೇತುವೆಯನ್ನು ಕಟ್ಟಿದನು. ಆ ದೃಢ ಪರಾಕ್ರಮಿ ರಘುವೀರನು ಸಾಮಾನ್ಯ ಮನುಷ್ಯ ಮಾತ್ರನಲ್ಲ.
ರಾವಣನೇ, ನೀನು ನರರಾಜ ಶ್ರೀರಾಮನೊಡನೆ ಸಂಧಿ ಮಾಡಿಕೊ. ಶ್ರೀರಾಮನ ಅಲೌಕಿಕ ಕರ್ಮಗಳನ್ನು ಮತ್ತು ಲಂಕೆಯಲ್ಲಿ ಆಗುತ್ತಿರುವ ಉತ್ಪಾತಗಳನ್ನು ತಿಳಿದು ಭವಿಷ್ಯದಲ್ಲಿ ಸುಖ ಕೊಡುವಂತಹ ಕಾರ್ಯವನ್ನು ನಿಶ್ಚಯಿಸಿ ಅದನ್ನೇ ಮಾಡು.
ಇದಂ ವಚಸ್ತಸ್ಯ ನಿಗದ್ಯ ಮಾಲ್ಯವಾನ್ ಪರೀಕ್ಷ್ಯ ರಕ್ಷೋಧಿಪತೇರ್ಮನಃ ಪುನಃ ಅನುತ್ತಮೇಶೋತ್ತಮ ಪೌರುಷೋ ಬಲಿ ಬಭೂವ ತೂಷ್ಣೀಂ ಸಮವೇಕ್ಷ್ಯ ರಾವಣಂ.
ಹೀಗೆ ಹೇಳಿ ರಾವಣನ ಮನೋಭಾವವನ್ನು ಪರೀಕ್ಷಿಸಿ ಉತ್ತಮ ಮಂತ್ರಿಗಳಲ್ಲಿ ಶ್ರೇಷ್ಠ ಪೌರುಷಶಾಲಿ ಮಹಾಬಲಿ ಮಾಲ್ಯವಂತನು ರಾವಣನ ಕಡೆಗೆ ನೋಡುತ್ತಾ ಸುಮ್ಮನಾದನು. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 35ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.